ಹಾಯ್, ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆ ನಾನ್ನೂರ ಎಪ್ಪತ್ಮೂರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಪುಟ್ಟಕ್ಕ ಅವಳ ಮಗಳು ನೋಡಿಕೊಂಡು ಬೆಂಗಳೂರಿಗೆ ಬಂದಿದ್ದಾಳೆ. ಪ್ರತಿಯೊಂದು ಕಡೆ ಅವಳ ಫೋಟೋ ಹಿಡ್ಕೊಂಡು ಕೇಳ್ತಾ ಇರ್ತಾಳೆ, ನನ್ನ ಮಗಳು ನೋಡಿದ್ದೀರಾ ಅಂತ. ಪ್ರತಿಯೊಂದು ಗಲ್ಲಿ ಗಲ್ಲಿ ಕೂಡ ತಿರುಗಿ ತಿರುಗಿ ಕೇಳ್ತಾ ಇರ್ತಾಳೆ, ನೋಡಿ ಇವಳು ನನ್ನ ಮಗಳು, ಎಲ್ಲ ಸಿಕ್ಕಿದ್ರೆ ಅಥವಾ ನೋಡಿದ್ರೆ ಹೇಳಿ ಅಂತ ಎಲ್ಲ ಕಡೆ ಕೂಡ ಕೇಳ್ತಾ ಇರ್ತಾಳೆ. ಕೇಳುವ ಟೈಮಲ್ಲಿ ಎಲ್ಲೋ ಬೇರೆ ಕಡೆ ನೋಡ್ತಾ ಬರ್ಬೇಕಾದ್ರೆ ಒಂದು ಬೈಕಿಗೆ ಕೂಡ ಡಿಕ್ಕಿ ಹೊಡಿತಾಳೆ. ತಕ್ಷಣ ಅವನು ಕೂಡ ಬೈತಾನೆ, ಕಣ್ಣಲ್ಲಿ ಬರ್ತಾ ಇದ್ದೀರಾ ಅಂತೆಲ್ಲ ಬೈತಾ ಇರ್ತಾನೆ. ಅದು ಕೂಡ ಬೈಸ್ಕೊಂಡು ಸುಮ್ಮನೆ ಹೋಗ್ತಾ ಇರ್ತಾಳೆ. ಎಲ್ಲ ಅಂಗಡಿ ಹತ್ರ ಕೇಳ್ತಾಳೆ, ಮತ್ತೆ ಜನಗಳ ಹತ್ರ ಕೂಡ ಹೋಗಿ ಕೇಳ್ತಾ ಇರ್ತಾಳೆ, ನನ್ನ ಮಗಳನ್ನ ನೋಡಿದ್ದೀರಾ ಅಂತ. ಇಲ್ಲಿ ರಾಜಿ ಮನೆಗೆ ಬರ್ತಾಳೆ. ಹೇ ಗೋಪಾಲಯ್ಯ, ಹೇ ಗೋಪಾಲಯ್ಯ ಅಂತ ಕೂಗ್ಕೊಂಡು ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಪುಟ್ಟಕ್ಕ ಕಾಣ್ತಾ ಇಲ್ಲ, ಒಂದ್ ಸಲ ಮೆಸ್ ಬಾಗ್ಲನ್ನ ಹಾಕಲ್ಲ ಅಂತ ಹೇಳಿಳು, ಇವತ್ತು ನಾಪತ್ತೆ ಆಗ್ಬಿಡ್ತಾಳೆ, ಎಲ್ಲೋಗ್ಬಿಟ್ಲು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಗ ಗೋಪಾಲಯ್ಯ ಸುಮ್ಮನೆ ಇರ್ತಾನೆ. ತಕ್ಷಣ ಮಗ ಹೇಳ್ತಾನೆ, ಅಮ್ಮ ನೀನ್ ಸುಮ್ಮನೆ ಇರು ಅಂತ ಹೇಳ್ತಾನೆ. ಏಯ್ ನೀನ್ ಸುಮ್ಮನೆ ಇರೋ, ನನಗೆ ಗೊತ್ತು ಮಾತಾಡ್ಬೇಕೇನು ಅಂತ, ನೀ ಯಾಕೆ ನಂಗೆ ಹೇಳ್ತೀಯ ಅಂತೆಲ್ಲ ಅವನಿಗೆ ಬೈತಾನೆ. ಆಗ ಸುಮ್ಮನೆ ಆಗ್ತಾಳೆ. ಪುಟ್ಟಕ್ಕ ಎಲ್ಲಿ ಕಾಣ್ತಾ ಇಲ್ಲ, ಎಲ್ಲೋಗ್ಬಿಟ್ಲು ಅಂತೆಲ್ಲ ಮತ್ತೆ ಕೇಳ್ತಾಳೆ. ಆಗ ಗೋಪಾಲಯ್ಯ ಹೇಳ್ತಾನೆ, ನಿಂಗೆ ಅದೆಲ್ಲ ಬೇಡ್ತಿರೋ ವಿಷಯ, ಸುಮ್ಮನೆ ಇದ್ರೆ ಸರಿ ಅಂತೆಲ್ಲ ಹೇಳ್ತಾನೆ. ಆಗ ರಾಜಿ ಮತ್ತೆ ಹೇಳ್ತಾಳೆ, ಒಂದ್ ವಿಷಯ ಕೇಳ್ಪಟ್ಟೆ, ಬಂಗಾರಮ್ಮನಲ್ಲಿ ಕಳ್ತನ ಆಗೈತಿಂತೆ, ನಿಜಾನ? ಹಾಗಿದ್ರೆ ಪುಟ್ಟಕ್ಕನು ರಾತ್ರಿಯಿಂದ ಕಾಣ್ತಾ ಇಲ್ಲ, ಕಳ್ತನ ಆಗಿದ್ದು ಕೂಡ ರಾತ್ರಿಲೇ, ಅಂದ್ರೆ ಪುಟ್ಟಕ್ಕನೇ ಆದ್ರೂ ಕಳ್ತನ ಮಾಡ್ಬಿಟ್ಲಾ ಅಂತ ಗೋಪಾಲಯ್ಯಂಗೆ ಹೇಳ್ತಾಳೆ. ಆಗ ಮಗ್ಳು ಹೇಳ್ತಾಳೆ, ಸುಮ್ನೆ ಇದ್ರೆ ಸರಿ ಅಂತೆಲ್ಲ ಬೈತಾ ಇರ್ತಾಳೆ. ರಾಜಿ ಮತ್ತೆ ಹೇಳ್ತಾಳೆ, ಈ ವಿಷಯನ ಫಸ್ಟ್ ನಾನು ಬಂಗಾರಮ್ಗೆ ಹೇಳಿದ್ರೆ ಒಂಥರ ಸಮಾಧಾನ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಗೋಪಾಲ ಹೇಳ್ತಾನೆ, ಹೇಳಿ ಹೇಳು, ನಿಂಗೆ ಹೇಳಿದ್ರೆ ಅವಳು ನಿಂಗೆ ಕ್ಯಾಕರ್ಸ್ ಹೋಗಿತಾಳೆ ಅಂತೆಲ್ಲ ಹೇಳ್ತಾಳೆ. ಅಷ್ಟೊತ್ತಿಗೆ ಕಾಲ್ ಕೂಡ ಮಾಡ್ತಾಳೆ ಬಂಗಾರಮ್ಗೆ. ಬಂಗಾರಮ್ಮನವರೇ, ನಿಮ್ಮ ಮನೇಲಿ ಕಳ್ತನ ಆಗಿದೆಯಂತೆ ನಿಜನಾ ಅಂತ ಕೇಳ್ತಾಳೆ. ಹೌದು ಅಂತ ಹೇಳ್ತಾಳೆ. ಅಂದ್ರೆ ಈಗ ನಿಮ್ಮ ಮನೇಲಿ ಕಳ್ತನ ಮಾಡೋರು ಯಾರೋ ಸಿಕ್ಕಿದ್ರಾ ಅಂತ ಕೂಡ ಕೇಳ್ತಾಳೆ. ಇಲ್ಲ ಅಂತ ಹೇಳ್ತಾಳೆ, ನಂಗೆ ಗೊತ್ತಿದೆ ಅಂತ. ಆಗ ಅವಳು ಹೇಳ್ತಾಳೆ, ಯಾರು ಅಂತ ಕೇಳ್ತಾಳೆ. ಈಗ ಪುಟ್ಟಕ್ಕ ಮನೆಯಿಂದ ಕಾಣ್ತಾ ಇಲ್ಲ, ರಾತ್ರಿಯಿಂದ ಕಾಣ್ತಾ ಇಲ್ವಂತೆ, ಅವಳೇ ಏನಾದ್ರೂ ಮಾಡ್ಸಿರ್ಬೇಕಾ ಅಂತ ಕೇಳ್ತಾಳೆ. ಇಲ್ಲಿ ಪುಟ್ಟಕ್ಕ ಹುಡ್ಕಿ ಹುಡ್ಕಿ ತುಂಬಾ ಸುಸ್ತಾಗಿರ್ತಾರೆ. ಎಲ್ಲಾದ್ರೂ ಒಂದ್ ಕಡೆ ಕುತ್ಕೋಬೇಕು ಅಂತ ಹುಡ್ಕಾಡ್ತಾ ಇರ್ತಾರೆ. ಅಲ್ಲಿ ಒಂದು ದೇವಸ್ಥಾನ ಇರುತ್ತೆ. ದೇವಸ್ಥಾನ ಮುಂದಗಡೆ ಬಂದು ಕೂತ್ಕೊಂತಾರೆ. ಅಲ್ಲಿ ಭಿಕ್ಷುಕರು ಕೂಡ ಇರ್ತಾರೆ. ಅಲ್ಲೇ ಕೂಡ ಬಂದು ಅವರು ಕೂಡ ಅಲ್ಲಿ ಕೂತ್ಕೊಂತಾರೆ. ಅಲ್ಲಿ ಅಷ್ಟರೊಳಗೆ ಪೊಲೀಸ್ನವರು ಬರ್ತಾರೆ. ಇವ್ರಿಗೆ ಎಷ್ಟು ಸಲ ಹೇಳೋದು, ಇಲ್ಲಿ ಮಿನಿಸ್ಟರ್ ಎಲ್ಲ ಬರ್ತಾ ಇರ್ತಾರೆ, ಇಲ್ಲೇ ಬಂದು ಕೂತ್ಕೋತಾರಲ್ಲ, ಫಸ್ಟ್ ಅವ್ರನ್ನ ಹೆದರಿಸಿ ಅಂತ ಕಾನ್ಸ್ಟೇಬಲ್ಗೆ ಪೊಲೀಸು ಹೇಳ್ತಾರೆ. ಆಗ ಸಿಟ್ಟು ಬಂದು ಅಲ್ಲಿಂದ ಕಾನ್ಸ್ಟೇಬಲ್ ಬಂದು ಪುಟ್ಟಕ್ಕ ಹೀಗೆ ಕೂತ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಬಂದ್ಬಿಟ್ಟು ಪುಟ್ಟಕ್ಕನ ಸರಿಯಾಗಿ ಒಂದೇಟ್ ಹೊಡೆದ್ಬಿಟ್ಟು ಅಲ್ಲಿಂದ ಕಳಿಸ್ತಾರೆ. ಅಲ್ಲಿಂದ ಪುಟ್ಟಕ್ಕ ಎದ್ದು ಬಿದ್ದು ಅಂತ ಅಲ್ಲಿಂದ ಎದ್ದು ಹೋಗ್ತಾಳೆ. ನೆಕ್ಸ್ಟು ಅದಾದ್ಮೇಲೆ ಇಲ್ಲಿ ಗೋಪಾಲಯ್ಯ ಮತ್ತೆ ಮಗಳು ಇಬ್ರು ಕೂಡ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇನ್ನು ಸಹನಾ ಭಕ್ತಿಗಳನ್ನು ಭ್ರಮೆಯಲ್ಲಿ ಪುಟ್ಟಕ್ಕ ಇದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲೇ ಮಗಳು ಕಾಲ್ ಮಾಡ್ತಾಳೆ, ನಾನು ಬಾವಾಗೆ ಕಾಲ್ ಮಾಡಿ ಕೇಳ್ತೀನಿ ಏನಾಯ್ತು ಅಂತೆಲ್ಲ ಇರ್ತಾಳೆ. ಅಷ್ಟರಲ್ಲಿ ಇವರು ಕೂಡ ಇಬ್ರು ಬರ್ತಾ ಇರ್ತಾರೆ. ಅಷ್ಟರದಾಗ್ಲೇ ಅವಳು ಕೂಡ ಕಾಲ್ ಮಾಡಿ ಕೇಳ್ತಾಳೆ, ಬಾವ ಎಲ್ಲಿದ್ದೀರಾ ಅಂತ ಹೇಳ್ತಾಳೆ. ಆಗ ಫೋನ್ ತಗೊಳ್ಳೋದು ಅವಳ ಅಕ್ಕ ಫೋನ್ ತಗೋತಾಳೆ. ನೀನ್ ತಗೊಂಡ ಫೋನು, ಬಾವಕ್ಕೆ ಫೋನ್ ಕೊಡು ಅಂತ ಹೇಳ್ತಾಳೆ. ನನ್ಗೆ ಹೇಳಿ, ಅವರು ಡ್ರೈವ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ಅವಳು ಹ್ಮ್ ಹೇಳೋದಿಲ್ಲ, ಇಲ್ಲ ನೀನು ಬಾವಿಗೆ ಕೊಡ್ಬೇಕು ಅಂತೆಲ್ಲ ಹೇಳ್ತಾರೆ. ಆಗ ಬಾವಿಗೆ ಕೊಡ್ತಾರೆ. ಆಗ ಅವಳು ಅಂದ್ರೆ ಅವಳಿಗೆ ಗೊತ್ ಅವ್ರ ಅಕ್ಕಗೆ ಗೊತ್ತಾಗದ ರೀತಿಯಲ್ಲಿ ಹೇಳ್ತಾಳೆ, ಇಲ್ಲ ನಾನು ತಗೊಂಬರ್ತೀನಿ ಮರೆಯೋದಿಲ್ಲ ಅಂತೆಲ್ಲ ಅವಳು ಕೂಡ ಹಂಗೆ ಹೇಳ್ತಾಳೆ. ಮತ್ತೆ ಇವನು ಕೂಡ ಅದೇ ರೀತಿ ಹೇಳ್ತಾಳೆ. ಇವನು ಅದೇ ಯೋಚನೆಯಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಒಂದು ಆಕ್ಸಿಡೆಂಟ್ ಕೂಡ ಆಗುತ್ತೆ, ಟಚ್ ಆಗ್ಬಿಡುತ್ತೆ. ಮಿಸ್ ಆಗಿ ಅವನು ಯಾವುದೋ ಒಂದು ಧ್ಯಾನದಲ್ಲಿ ಬರ್ಬೇಕಾದ್ರೆ ಆ ರೀತಿ ಟಚ್ ಆಗುತ್ತೆ. ತಕ್ಷಣ ಅವನು ಸುಮ್ಮನೆ ಇರ್ತಾನೆ. ಸರಿ ಓಕೆ ಬಿಡಿ, ನಿಮಗೆ ಅಮೌಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅದೇ ಒಂದು ಯೋಚನೆಯಲ್ಲಿ ಎಲ್ಲೋಗ್ಬಿಟ್ರು ಅನ್ನೋ ಯೋಚನೆಯಲ್ಲಿ ಅವನು ಕೂಡ ಅದೇ ರೀತಿ ಬರ್ತಾ ಇರ್ತಾನೆ. ಆದ್ರೆ ಇವಳಿಗೆ ಒಂದು ಟೆನ್ಷನ್ ಕಾಣುತ್ತೆ, ಏನಾಯ್ತು ಅಂತ. ಓಕೆ, ಇದಿಷ್ಟು ಈ ಸಂಚಿಕೆ ವಿಡಿಯೋ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.